ವೀಕ್ಷಕರೇ, bigg boss Kannada season 12 ಮನೆಯಿಂದ ಈ ವಾರ ಜಾನ್ವಿ ಎಲಿಮಿನೇಟ್ ಆಗ್ತಾರೆ ಅಂತ ಅಂದುಕೊಂಡಿದ್ದವರಿಗೆ ಬಿಗ್ ಶಾಕ್ ಎದುರಾಗಿದೆ. ಹೌದು ವೀಕ್ಷಕರೇ, Bigg Boss Kannada season 12 ಮನೆಯಿಂದ ಈ ವಾರ ashwini gowda, malu nipanal, ಮ್ಯೂಟೆಂಟ್ Raghu, kavya shaiva, gilli nata ಸೇರಿದಂತೆ ಧ್ರುವಂತ್ ಮತ್ತು ಜಾನ್ವಿ ನಾಮಿನೇಟ್ ಆಗಿದ್ದು, ಆನ್ಲೈನ್ ಸರ್ವೆ ಮತ್ತು ಬಿಗ್ ಬಾಸ್ ನ ವೋಟಿಂಗ್ ಲೈನ್ಸ್ ನಲ್ಲೂ ಕೂಡ ಜಾನ್ವಿ ಗೌಡ ಅತಿ ಕಡಿಮೆ ವೋಟ್ಗಳನ್ನು ಪಡೆದು ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾರೆ ಅಂತ ಎಲ್ರು ಕೂಡ ಅಂದ್ಕೊಂಡಿದ್ರು. ಆದ್ರೆ ವೀಕ್ಷಕರೇ, ಈ ಸಲದ ಬಿಗ್ ಬಾಸ್ ನ ಸ್ಲೋಗನ್ ಕೂಡ ಎಕ್ಸ್ಪೆಕ್ಟ್ the unexpected ಅಂತ ಇದ್ದು ಸ್ವತಃ ಬಿಗ್ ಬಾಸ್ ನ ಪ್ರೇಕ್ಷಕರಿಗೆ ಶಾಕ್ ಕೊಟ್ಟಿದೆ. ವೀಕ್ಷಕರೇ, ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ವಾರ ಉಗ್ರ ಮಂಜು, ರಜತ್, ಮೋಕ್ಷಿತ ಪೈ ಮತ್ತು ಚೈತ್ರ ಕುಂದಾಪುರ ಹಾಗೇನೆ ತ್ರಿವಿಕ್ರಮ್ ಅತಿಥಿಗಳಾಗಿ ಎಂಟರ್ ಆಗಿದ್ದು, ಈ ಐವರಲ್ಲಿ ರಜತ್ ಮತ್ತು Chaitra Kundapura wild card entry contestant ಗಳಾಗಿದ್ದಾರೆ. So ಈ ವಾರ ವೈಲ್ಡ್ ಕಾರ್ಡ್ ಎಂಟ್ರಿಯೇ ಮೈನ್ ಟಾಪಿಕ್ ಇರೋದ್ರಿಂದ ಈ ವಾರ ಫೇಕ್ ಎಲಿಮಿನೇಷನ್ ನಡೆಯಲಿದ್ದು, ನಾಮಿನೇಟ್ ಆದ ಯಾರು ಕೂಡ ಈ ವಾರ ಎಲಿಮಿನೇಟ್ ಆಗೋದಿಲ್ಲ. ಆದ್ರೆ ಮುಂದಿನ ವಾರ ಡಬಲ್ ಅಥವಾ ತ್ರಿಬಲ್ ಎಲಿಮಿನೇಷನ್ ಇರಬಹುದು ಅಂತ ಒಂದು ಅಂದಾಜನ್ನ ಮಾಡಲಾಗಿದೆ. ಏನೇ ಆಗಿರ್ಲಿ ವೀಕ್ಷಕರೇ, ಯಾರೆಲ್ಲ gilli nataಗೆ ಸಪೋರ್ಟ್ ಮಾಡ್ತೀರಾ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗಳು ಯಾರು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.